ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ವೆಯ್ಟ್ ಕಡಿಮೆ ಮಾಡ್ಕೊಳ್ಬೇಕು ಅಂತ ಆದಾಗ ನಮ್ಮ ಪ್ರೋಟೀನ್ ಮತ್ತು ವಿಟಮಿನ್ಸ್ ಇಂಟೇಕ್ನ ಕಡಿಮೆ ಮಾಡಿಕೊಳ್ಳದೆ ಇರೋ ಥರ ಡಯಟ್ ಪ್ಲ್ಯಾನ್ ಮಾಡಬೇಕು. ಹಾಗಾದರೆ ಪ್ರೋಟೀನ್ ಜಾಸ್ತಿ, ಕಾರ್ಬೋಹೈಡ್ರೇಟ್ಸ್ ಕಡಿಮೆ ಇರುವಂಥ ಒಂದು ಬಿಸಿಬೇಳೆ ಬಾತ್ ರೆಸಿಪಿನ ನಾನೀಗ ಶೇರ್ ಮಾಡ್ತಾಯಿದ್ದೀನಿ. ಡಯಟ್ ಬಿಸಿಬೇಳೆ ಬಾತ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಡಯಟ್ ಬಿಸಿಬೇಳೆ ಬಾತ್ಗೆ ಈ ಬೌಲಲ್ಲಿ ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ಅರ್ಧದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಮತ್ತು ಕಾಲು ಭಾಗದಷ್ಟು ಕೇಸರ್ ಬೇಳೆ ತೊಗೊಂಡಿದ್ದೀನಿ. ಮೂರು ಥರ ಬೇಳೆಯಲ್ಲಿ ಬಳಸ್ತಾ ಇರೋದು. ಮತ್ತು ಅದೇ ಒಂದು ಬೌಲು ಅಕ್ಕಿ, ಕೆಂಪಕ್ಕಿ, ರಾಜಮುಡಿ ಅಕ್ಕಿ ತೊಗೊಂಡಿದ್ದೀನಿ, ಅನ್ಪಾಲಿಶ್ಡ್ Rice. ಇದಿಷ್ಟನ್ನು ಈಗ ತೊಳೆದ್ಬಿಟ್ಟು ಸ್ವಲ್ಪ ಹೊತ್ತು ನೆನೆ ಹಾಕ್ತೀನಿ. ಒಂದು ಕಾಲು ಗಂಟೆ ಅಷ್ಟು ನೆನೆಸಿದ್ರೆ ಸಾಕು. ಬೇಳೆಗಳು ಮತ್ತು ಅಕ್ಕಿ ಎಲ್ಲನೂ ಎರಡು ಸಲ ತೊಳೆದೆ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಸ್ಟವ್ ಮೇಲೆ ಕುಕ್ಕರ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಎಣ್ಣೆ ಸ್ವಲ್ಪ ಹಾಕ್ತೀನಿ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಉದ್ದಿನಬೇಳೆ, ಕಡಲೆಬೇಳೆ ಸ್ವಲ್ಪ ಹಾಕ್ತೀನಿ, ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರೋದು. ಕರಿಬೇವು, ಸ್ವಲ್ಪ ಹಿಂಗು, ಮತ್ತು ಹಸಿ ಬಟಾಣಿ, ಗೆಡ್ಡೆಕೋಸು, ಕ್ಯಾರೆಟ್, Beans ಎಲ್ಲ ಸ್ವಲ್ಪ ದೊಡ್ಡದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಸಾಂಬಾರ್ ಈರುಳ್ಳಿ, ಟೊಮೆಟೊ, ಒಂದು ಟೊಮೆಟೊ, ನೆನೆಸಿಟ್ಕೊಂಡಿರೋ ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜದಲ್ಲೂ ಒಳ್ಳೆ ಪ್ರೋಟೀನ್ ಇದೆ, ಹಾಗಾಗಿ ಅದು ಉಪಯೋಗಿಸ್ತಾ ಇದ್ದೀನಿ. ಬಟಾಣಿ ಮತ್ತು ಕ್ಯಾರೆಟ್, Beans, ಸಾಂಬಾರ್ ಈರುಳ್ಳಿ, ಗೆಡ್ಡೆಕೋಸು, ಇನ್ನೂ ಯಾವುದಾದ್ರೂ ತರಕಾರಿ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ Capsicum ನ ಕೊನೆಯಲ್ಲಿ ಹಾಕ್ತೀನಿ, ಸಪ್ರೇಟಾಗಿ ಒಗ್ಗರಣೆ ಮಾಡಿ ಹಾಕ್ತೀನಿ. ಇದ್ರ ಜೊತೆಗೆ ಹಾಕಿದ್ರೆ ಎಲ್ಲ ಕರ್ಗೋಗುತ್ತೆ, Capsicum ಹಾಕಿರೋದೇ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ಸಪ್ರೇಟ್ ಒಗ್ಗರಣೆ ಮಾಡಿ ಹಾಕ್ತೀನಿ. ಬೇಕಂದರೆ ಜೊತೆಗೆ ಇದ್ರ ಜೊತೆಗೇನೂ ಹಾಕ್ಕೊಳ್ಬೋದು. ಈಗ ತರಕಾರಿ ಎಲ್ಲ ಸಾಕಷ್ಟು ಫ್ರೈ ಮಾಡಿದ್ದೀನಿ. ಈ ಸ್ಟೇಜಲ್ಲಿ ನೆನೆಸಿಟ್ಕೊಂಡಿರೋ ಬೇಳೆ ಮತ್ತು ಅಕ್ಕಿ ಮಿಶ್ರಣನ ಸೇರಿಸ್ತಾ ಇದ್ದೀನಿ. ನೀರು ಸಮೇತ ಸೇರಿಸ್ತೀನಿ. ಹುಣಸೆ ರಸ ಸೇರಿಸ್ತಾ ಇದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಮತ್ತು ರೆಡಿ ಮಾಡಿ ಇಟ್ಕೊಂಡಿರೋ Bisibele Bath powder. Bisibele Bath powder ರೆಸಿಪಿನ ಹಿಂದೆ ಶೇರ್ ಮಾಡಿದ್ದೆ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರ್ತೀವಿ, ಬೇಕಂದರೆ ಚೆಕ್ ಮಾಡ್ಕೊಳ್ಳಿ.
ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಮೂರು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ, ಬೇಯೋದಕ್ಕೆಲ್ಲ ಬೇಕಲ್ಲ, ನೀರು ಸೇರಿಸ್ತಾ ಇದ್ದೀನಿ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಲ್ ಕೂಗಿಸ್ಬೇಕಾಗತ್ತೆ. ಎರಡು ವಿಸಲ್ ಕೂಗಿತ್ತು. ಬಿಸಿಬೇಳೆಬಾತ್ ರೆಡಿಯಾಗಿದೆಯಾ ನೋಡೋಣ. ಬೇಳೆ ಅಕ್ಕಿ ಎಲ್ಲ ಹದವಾಗಿ ಪರ್ಫೆಕ್ಟಾಗಿ ಬೆಂದು ಬಿಸಿಬೇಳೆಬಾತ್ ರೆಡಿಯಾಗಿದೆ. ಈಗ ಫೈನಲಾಗಿ ಇನ್ನೊಂದು ಒಗ್ಗರಣೆ ಕೊಡೋಣ ಇದಕ್ಕೆ. ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಮಾಡುವಾಗ್ಲೂ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಸಾಸಿವೆ, ಈಗ ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಸಾಂಬಾರು ಈರುಳ್ಳಿ ಬೇರೆ ಹಾಕಿದ್ರಿಂದ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಸಾಂಬಾರು ಈರುಳ್ಳಿ ಇರಲಿಲ್ಲ ಅಂದರೆ ಜಾಸ್ತಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಈಗ ಒಂದು Capsicum ನ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ, Capsicum ಸೇರಿಸ್ತಾ ಇದ್ದೀನಿ. ನಾವು ಮಾಡೋ ರೆಗ್ಯುಲರ್ ಬಿಸಿಬೇಳೆ ಬಾತ್ಗೂ ಈಗ ಮಾಡಿರೋ ನಾನು ಡಯಟ್ ಬಿಸಿಬೇಳೆ ಬಾತ್ ಮಾಡಿದ್ದೀನಲ್ಲ, ಇದಕ್ಕೂ ಏನು ಡಿಫ್ರೆನ್ಸು ಅಂತಂದರೆ, ಅಲ್ಲಿ ಅಕ್ಕಿ ಜಾಸ್ತಿ ಹಾಕ್ತೀವಿ, ಬೇಳೆ ಸ್ವಲ್ಪ ಕಡಿಮೆ ಹಾಕ್ತೀವಿ ರೆಗ್ಯುಲರಾಗಿ ನಾವು. ಇವತ್ತು ನಾನು ಮಾಡಿರೋದು ಸೆವೆಂಟಿ ಫೈವ್ ಪರ್ಸೆಂಟ್ ಬೇಳೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಅಕ್ಕಿ. ಮೂರು ಥರ ಬೇಳೆ ಹಾಕಿದ್ದೀನಿ, ಅಕ್ಕಿನ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಸೇರಿಸಿದ್ದೀನಿ. ಸೊ ಕಾರ್ಬೋಹೈಡ್ರೇಟ್ಸ್ ಪೋರ್ಷನ್ ಪೂರ್ತಿ ಕಡಿಮೆ ಆಗುತ್ತೆ. ತುಂಬ ವೆರೈಟೀಸ್ ವೆಜಿಟೇಬಲ್ಸು, ಕಡಲೆಕಾಯಿ ಬೀಜ, ಒಳ್ಳೆ ಪ್ರೋಟೀನ್ ಇರೋ ಕಡಲೆಕಾಯಿ ಬೀಜ ಮತ್ತು ಬಟಾಣಿ ಇದೆಲ್ಲ ಸೇರಿಸಿ ಮಾಡಿರೋದು. ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. Capsicum ಈರುಳ್ಳಿನ ಈ ಥರ ಕೊನೆಯಲ್ಲಿ ಒಗ್ಗರಣೆ ಮಾಡಿ ಹಾಕೋದ್ರಿಂದ Capsicum ತುಂಬ ಕ್ರಂಚಿಯಾಗಿ ತಿನ್ನೋದಕ್ಕೆ ಸಿಗುತ್ತೆ. ಅದನ್ನು ತುಂಬ ಬೇಯಿಸೋ ಅವಶ್ಯಕತೆ ಇಲ್ಲ. Capsicum ಬೇಗ ಬೆಂದೋಗುವಂಥ ಒಂದು ಸಾಫ್ಟಾಗಿರೋ ತರಕಾರಿ, ಹಾಗಾಗಿ ಮೇಲೆ ಹಾಕಬೇಕು. ಮೊದಲೇ ಹಾಕಿದ್ರೆ Capsicum ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಹಾಗೆ ಕರ್ಗೋಗ್ಬಿಡುತ್ತೆ, ತುಂಬ ಬೆಂದುಬಿಡುತ್ತೆ. ಇದೀಗ ರೆಡಿ ಆಯಿತು. ಇಷ್ಟು ಫ್ರೈ ಮಾಡಿದ್ದೀನಿ, ಸಾಕಾಗುತ್ತೆ. ಈಗ ಬಿಸಿಬೇಳೆ ಬಾತಲ್ಲಿ ಇದನ್ನು ಸೇರಿಸ್ತೀನಿ. ಈಗ ಎಲ್ಲ ರೆಡಿ ಆಯಿತು. ಕಡೆಯಲ್ಲಿ ಮೇಲೆ ತುಪ್ಪ ಹಾಕ್ಬೋದು, ಇಲ್ಲ ತಿನ್ನುವಾಗ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ತುಪ್ಪ ಕೂಡ ಡಯಟ್ ಮಾಡೋರಿಗೆ ಏನೂ ತೊಂದರೆ ಮಾಡಲ್ಲ, ಒಳ್ಳೆಯದು ಅಂತ ಹೇಳ್ತಾರೆ. ತುಪ್ಪ ಹಾಕಿದ್ರೇ ಬಿಸಿಬೇಳೆ ಬಾತು ಟೇಸ್ಟ್ ಬರೋದು. ನಾನಿಲ್ಲಿ ಒಂದು ಎರಡು ಮೂರು ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ.
ಮೂರು ಥರ ಬೇಳೆಗಳು ಮತ್ತು ವೆರೈಟಿ ವೆರೈಟಿ ತರಕಾರಿಗಳು, ಕಡಲೆಕಾಯಿ ಬೀಜ, ಬಟಾಣಿ, ಹೀಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋವಂಥ ಐಟಮ್ಸ್ನೇ ಹಾಕಿ ಮಾಡಿರೋ ಡಯಟ್ ಬಿಸಿಬೇಳೆಬಾತು. ಇದನ್ನು ಧಾರಾಳವಾಗಿ ತಿನ್ಬೋದು. ಅಕ್ಕಿ ಪೋರ್ಷನ್ನು ತುಂಬ ಕಡಿಮೆ ಇದೆ, ಹಾಗಾಗಿ ವೆಯ್ಟ್ ಲಾಸ್ ಮಾಡೋರಿಗೆ ಇದು ತುಂಬಾ ಉಪಯೋಗ ಆಗುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ ಹೇಗೆ ಅನ್ನಿಸ್ತು ಅಂತ. ಮತ್ತು ಲೈಕ್ ಕೊಡಿ ನಿಮ್ಗೆ ಇಷ್ಟ ಆಗಿದರೆ ಈ ರೆಸಿಪಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.